ಮಾಡ್ಕೊಂಡಿದ್ರೆ ಹೇಳ್ಬಿಡಿ.
ದೇವರಿದ್ದಾರೆ ಇಲ್ಲಿ, ಮಹಾತ್ಮರಿದ್ದಾರೆ
ಇಲ್ಲಿ ಯಾರಿದಾರೋ ಸದಸ್ಯರು ಹೇಳ್ಬಿಡಿ.
ಸರ್, ಭಗವಂತ ಇದ್ದಾನೆ, ಧರ್ಮ ಕೈ ಕೊಟ್ಟರು ಕರ್ಮ ಬಿಡಲ್ಲ.
ಎಲ್ಲಾರು, ನಮ್ಮ ದೇಶದ ಮಹಾತ್ಮರು. ಅರ್ಥ ಆಯ್ತಾ? ಕೇಳಿ ಕೇಳಿ ಸರ್, ಯಾರು ಯಾರು ಮಾಡಿದಾರೋ ಹೋಗ್ತಾರೆ, ಜೈಲು ಹೋಗ್ತಾರೆ, ಜೈಲು
ಯಾವನ್ ಯಾವನ್ ಮಾಡಿದ್ದಾನೆ ಮನೆಗೆ ಹೋಗ್ತಾರೆ, ನಾನಲ್ಲ. ಯಾರು
ಯಾರು ಅಂತ ಹೇಳ್ಬಿಡಿ.
ಹೋಗ್ತಾರೆ. ಡಿಸ್ಕ್ವಾಲಿಫೈ ಮಾಡಿಸಿ ಸರ್. ಆ ಥರ ಕೌನ್ಸಿಲರ್ಸ್ ಯಾರು ನಿಮ್ಮ ಮೇಲೆ ಏನ ಮಾಡಿ ಅಂತ ಹೇಳಿದ್ರೆ ಪ್ರೆಸೆಂಟ್ ಮಾಡಿ ಡಿಸ್ಕ್ವಾಲಿಫೈ ಮಾಡಿಸಿ.
ಈಗ ಇದೇನಾಗಿದೆ ನೋಡಿ, ಇನ್ಕ್ಲೂಡಿಂಗ್ ಅಧ್ಯಕ್ಷರ ಸಮೇತ ಸರ್ ಮೂವತ್ತೈದು ಜನದ ಮೇಲೆ ಸುಮೋಟೋ ಕೇಸ್ ಆಗಿರೋದು ಇದು.
ಅರ್ಥ ಆಯ್ತಾ? ಹಾ, ಸುಮೋಟೋ ಕೇಸ್ ಆಗಿದೆ. ಏನಿದು ಗೌರವ ಆಗಿದೆ?
ಮೂವತ್ತೈದು ಜನದ ಮೇಲೆ ಆಗಿದೆ ಇದು.
ಇದೇನಿದು?
ಮೂವತ್ತೈದು ಜನದ ಮೇಲೆ ಆದ್ರೆ ಏನ್ ಮರ್ಯಾದೆ ಅಂತ ಹೇಳಿ
ಅಲ್ಲ ಸರ್, ನಾನು ಹೇಳೋದು ಯಾವ ಸರ್ ಸರ್
ಸರ್, ಸುಮೋಟೋ ಕೇಸ್ ಆದ್ರೆ ನನ್ನ ಮೇಲೆ,
ಸರ್. ನಿಮ್ಮ ಮೇಲೆ
ಆಯ್ತು
ಸದಸ್ಯರ ಮೇಲಲ್ಲ
ಅಲ್ಲ ಸರ್, ಮೂವತ್ತೈದು ಜನ ಸದಸ್ಯರು ಅಂತ ಏನಕ್ಕೆ ಮೆನ್ಷನ್ ಮಾಡ್ತಾರೆ ನೋಡಿ ಸರ್.
ಸರ್, ನಾನು ಹೇಳೋದು ನೀವು ಹತ್ತನೇ ಕಾಲಂ ಯಾಕೆ ಹೇಳಿದ್ರಿ ನೀವು? ಹೆಂಗ್ ಹೇಳಿದ್ರಿ? ಯಾವ
ಮೂವತ್ತೈದು ಜನ ಸದಸ್ಯರು ಅಂತ
ಸರ್.
ಆಧಾರದ ಮೇಲೆ ಹೇಳಿದ್ರಿ
ನಮ್ಗೆ ಒತ್ತಡ ಇದೆ, ನಾವು
ಬಂದಿದೆ.
ಸರ್?
ಹೇಳಿದ್ವಿ.
ಒತ್ತಡ ಇದೆ, ರೈಟಿಂಗ್ ಅಲ್ಲಿ ಬರ್ಕೊಡಿ.
ಹಾ ಆಯ್ತು, ಬರ್ಕೊಡ್ತೀನಿ.
ಯಾಕೆ ಬಂದ್ರು ಒತ್ತಡ ಇದ್ರೆ ಹೋಗಿ ರಜಾ ಹಾಕ್, ನೀವು ಡೆಪ್ಯುಟೇಷನ್ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ.
ನೀವ್ ಹೇಳ್ಬಾರ್ದು, ನೀವ್ ಹೇಳ್ಬಾರ್ದು ಅದನ್ನ.
ಏನು ಯಾಕೆ ರೈಟ್ಸ್ ಇಲ್ಲ?
ನಿಮಗೆ ರೈಟ್ಸ್ ಇಲ್ಲ. ಡಿ ಸಿ ಅವರು ಡಿ ಸಿ ಅವ್ರು ಮಾಡಿದ್ರೆ ನಾನು ಹೋಗ್ತೇನೆ.
ಏ ಕೌನ್ಸಿಲರ್ ಜನ ಓಟ್ ಹಾಕಿರೋದು ನಮ್ಗೆ, ಜನ ಓಟ್ ಹಾಕಿರೋದಕ್ಕೆ ನಮ್ಗೆ ರೈಟ್ಸ್ ಇದೆ.
ನೀವ್ಯಾರು ಹೇಳಕ್ಕೆ? ನೀವ್ಯಾರು ಹೇಳಕ್ ನನಗೆ? ನೀವೆಲ್ಲ ಆರ್ಡರ್ ಮಾಡಿರೋದು
Council supreme.
Sir. D C ಅವ್ರ ಹತ್ರ ಹೋಗಿ ಆರ್ಡರ್ ಮಾಡ್ತೀನಿ ನಾನು.
ಅರ್ಥ ಆಯ್ತಾ?
ಇವತ್ತೇ ಹೋಗಿ ಸಿದ್ಧ.
ಡಿ ಸಿ ಅವ್ರು, ಹಳೆ ಡಿ ಸಿ ಅವ್ರು ಅದು ಅದೇನ್ ಲೆಕ್ಕಾಚಾರ ಮಾಡಿ ನಿಮ್ಮನ್ನ ಹಾಕಿದ್ರು?
ಹಾ,
ನಿಮ್ಮ ಮೇಲೆ ಇಪ್ಪತ್ತಾರು ಎನ್ಕ್ವೈರಿಗಳಿದೆ. ನಿಮ್ಮನ್ನ ಯಾವ ಇದ್ರ ಮೇಲೆ ಯಾವ ಸರ್?
ಆ ಎನ್ಕ್ವೈರಿ ಯಾರು ಹಾಕ್ಸಿರೋದು? ನೀವೇ ಅಲ್ವಾ?
ನಾನು ಎಲ್ಲಿ ಹಾಕ್ತೆ?
ಎನ್ಕ್ವೈರಿ ಹಾಕ್ಸಿರೋದು ನೀವೇ ಅಲ್ವಾ?
ನಾನು ಹಾಕ್ಸಿಲ್ಲ, ನಾವ್ ಯಾರಿಗೂ ಹೇಳಿಲ್ಲ.
ನೀವು ತಾನೇ ಹೇಳಿರೋದು. ನಿಮ್ ನಿಮ್ ಮನೆಗೆ ಬಂದು ನಾವು ಕೇಳಿದಾಗ ಏನಂದ್ರೆ ನೀವು ನನಗೆ ನಾನು ಕೇಳಿದ್ ಮಾಡ್ಕೊಟ್ಟಿದ್ರೆ ನೀವೇನಾದ್ರು ತಗೊಂಡೋಗಿ ಅಂತ ಹೇಳಿಲ್ವಾ ಸರ್?
ನಾನು ರೈಟಿಂಗ್ ಕೊಟ್ಟಿದ್ದೀನಿ ಸರ್. ನನ್ನ ಮನೆಗೆ ಯಾರು ಬಂದಿಲ್ಲ. ಸುಮ್ ಸುಮ್ನೆ ಸುಮ್ ಸುಮ್ನೆ ದಿಕ್ ತಪ್ಸೋದ್ ಹೋಗ್ಬೇಡಿ, ದಿಕ್ ತಪ್ಸೋದ್ ಹೋಗ್ಬೇಡಿ.
ದಿಕ್ ತಪ್ಸೋದಲ್ಲ, ಮನೇಲಿ ನಾನ್ ನಾನು ಮಾತಾಡಕ್ ಅವಕಾಶ ಕೊಟ್ರೆ ಮನೆ ಮುಂದೆ ಇಟ್ಬಿಡ್ತೀನಿ ನಾನು.
ಯಾರ ಮನೆ ಆದ್ರೂ ಯಾರ ಮನೆ ಆದ್ರೂ ನಾನು ನಾನು ಇವತ್ತು ಯಾರ ಮನೆ ಹತ್ರ ನಾನು ಕಮಿಷನರ್ ಮನೆ ಹತ್ರ ಕರ್ಸ್ಕೊಂಡಿಲ್ಲ, ಏನೋ ನಾನು ಮಾಡಲ್ಲ.
ಏನೇನಿದೆ ಅವೆಲ್ಲ ಹೇಳಲೇಬೇಡಿ ಸರ್. ಏನ್ ನಡೆದಿದೆ ನಾನು ಹೇಳಿದ್ರೆ ಸರಿ ಕಾಣಲ್ಲ ಅದು.
ಇನ್ನೇನು
ಮಾಡಿ, ನಾನೇನೋ ಇದು ಮಾಡಿದ್ರೆ
ಅಲ್ಲ ಸರ್, ಒಂದ್ ನಿಮಿಷ ಸರ್, ನೀವು ಅಲ್ಲ ಸರ್, ಒಂದ್ ನಿಮಿಷ ಸರ್, ಅಲ್ಲ
ಇದು ಸರಿ ಕಾಣಲ್ಲ, ಇದು ಹಿಂಗೆಲ್ಲ ಆರೋಪ ಮಾಡೋದು
ಇಲ್ಲ
ಅಲ್ಲ
ಸರ್ ಸರಿ ಕಾಣುತ್ತೆ.
ಸರ್,
ಸರ್, ಒಂದ್ ನಿಮಿಷ
ನಮ್ಮ ಮನೆ ಇದು, ನಮ್ಮ
ಇರು
ಸರ್, ಒಂದ್ ನಿಮಿಷ
ಊರಿದು,
ಸರ್.
ಸರ್, ಒಂದ್ ನಿಮಿಷ.
ಕೌನ್ಸಿಲರ್ ಸುಪ್ರೀಂ ಇಲ್ಲಿ ಅಧ್ಯಕ್ಷರು.
ಸರ್ ಈಗ ಏನಾಗಿದೆ ಅಂದ್ರೆ
ಮೂವತ್ತೈದು ಅಲ್ಲ, ಎಲ್ಲ ಎಲ್ಲ
ಏನು ಇದು ಸರಿ ಕಾಣಲ್ಲ ಅನ್ನೋದು?
ಮೇಡಮ್.
ಹಾ
ಕೌನ್ಸಿಲರ್ಸ್ ಹೆಸರು ತಗೊಳ್ಳೋದು ನೆಸೆಸಿಟಿ ಇರಲಿಲ್ಲ.
ನಾನೆಲ್ಲ ಸರ್ ಅಂತ ಹೇಳಿಲ್ಲ.
ಇಲ್ಲಿ
ಮತ್ತೆ ಅದ್ರ ಅರ್ಥ ಏನು?
ಸರ್,
ಅವರೇ ಬಂದಿದ್ದಾರೆ ನೋಡಿ
ನಗರಸಭೆ ಸದಸ್ಯರು
ವಿಡಿಯೋದಲ್ಲಿದೆ,
ಸರ್, ನಿಮ್ಮ ಕೊಟ್ಟಿರೋದ್ರ
ಅಂದ್ರೆ ಅರ್ಥ ಏನು?
ವಿಡಿಯೋದಲ್ಲಿ ಇದೆ.
ಮೇಲೇನೆ ಅವ್ರು ಏನ್ ಕೇಸ್
ನೀವು
ನಾನು ನಾನು ಯಾರ ಹೆಸರು ಹೇಳಿಲ್ಲ
ಮಾಡ್ಕೊಂಡಿದ್ರೆ ಇಲ್ಲೇ ಇದೆ ಸರ್.
ಸದಸ್ಯರುಗಳು
ನಗರಸಭೆ ಸದಸ್ಯರು
ಸರ್. ನಾನು ಯಾರ ಹೆಸರು ಹೇಳಿಲ್ಲ.
ಸಿ ಎ ಸೈಟು ಪಾರ್ಕ್ ಮಾಡ್ಕೊಡ್ತಾರೆ ಅಂತ ಒತ್ತಡ ಹಾಕ್ತಾ ಇದೀರ ಅಂತ.
ನಮ್ಗೆ ಒತ್ತಡ ಇದೆ, ಒತ್ತಡ ಇದೆ,
ನಗರಸಭೆ ಸದಸ್ಯರು ಅಂತ
ಹಾ
ಯಾರು
ಹೇಳ್ತೀರಾ, ಯಾಕೆ
ಒತ್ತಡ
ಸದಸ್ಯರು ಇದೆ
ಹೇಳ್ತೀರಾ?
ಇದೆ ಅಂತ ಹೇಳಿದ್ರಿ.
ಸರ್?
ಯಾಕೆ ಹೇಳ್ತೀರಾ?
ಇದೆ
ಯಾವ ಬೇಸ್ ಮೇಲೆ ಹೇಳಿದ್ರಿ? ಬರ್ಕೊಳ್ಳಿ ಯಾರು ಅಂತ, ಡಿಸ್ಕ್ವಾಲಿಫೈ ಮಾಡಿಸಿ ಸರ್.
ಸರ್. ಅವ್ರು ಕೇಳಿದಕ್ಕೆ ನಾನು ಮಾತಾಡ್ತೀನಿ ಕೇಳಿ,
ಸದಸ್ಯರು ಡಿಸ್ಕ್ವಾಲಿಫೈ ಮಾಡಿಸಿ ಸರ್.
ಹೇಳ್ಬೋದಲ್ಲ ನೀವು,
ನಾನು ಮಾತಾಡ್ತೀನಿ ಕೇಳಿ. ಈಗ
ಯಾವ ಸದಸ್ಯರು ಆ ಥರ ಹೇಳಿ ಡಿಸ್ಕ್ವಾಲಿಫೈ ಮಾಡಿಸಿ
ಯಾರ್ಯಾರು ಎಷ್ಟೆಷ್ಟು ಮಾಡಿದ್ದಾರೆ ಏನು ಅಂತ.
ಸರ್, ಹಳೇದು ಎನ್ಕ್ವೈರಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಸರ್, ಡಿಸ್ಕ್ವಾಲಿಫೈ ಮಾಡಿಸಿ. ನಮ್ ಸಂತೋಷ.
ಹಳೇದು ಎನ್ಕ್ವೈರಿ ಇವರೇ ಮಾತಾಡ್ತಾ ಇದ್ರೆ ನಾನೇನ್ ಮಾತಾಡ್ಲಿ?
ಯಾರು ಯಾರು ನಿಮಗೆ ಆ ಥರ ಯಾರು ಆ ಥರ ನಿಮ್ಗೆ ಒತ್ತಡ ಮಾಡಿದ್ರು ಅವ್ರನ್ನ ಕೌನ್ಸಿಲ್ ತೀರ್ಮಾನ ಅಧ್ಯಕ್ಷ ಗಮನಕ್ಕೆ ತನ್ನಿ, ಡಿ ಸಿ ಗಮನಕ್ಕೆ ತನ್ನಿ, ಡಿಸ್ಕ್ವಾಲಿಫೈ ಮಾಡಿಸಿ ಸರ್.
ಆಯ್ತು ಸರ್,
ಆಯ್ತು, ಯಾಕೆ ನೀವು ಸುಮ್ಮ ಹೇಳಿ ಯಾರು ಅಂತ
ಕೆಲವು
ಹೇಳ್ತೀನಿ ಸರ್. ಆಯ್ತು,
ಏನ್ ಹೇಳೋದು?
ಅಂತ ವರ್ಡ್ ಆದ್ರೂ ನೀವು ತಗೊಬೇಕಾಗಿತ್ತು,
ಹಾ,
ಹೇಳಿದೆ ಸರ್, ನಾನು ಹೇಳಿದ್ದೀನಿ.
ಕೆಲವು ಅಂತ ಅರ್ಥ
ಸರ್ ಈಗ ಒಂದೆರಡು ಸದಸ್ಯರು ಅಂತ
ಕೆಲವಂತೆಲ್ಲ ಸರ್ ಸದಸ್ಯರು
ನಗರಸಭೆ
ಹೇಳಿದ್ರೆ ಓಕೆ
ಸಿ ಎ ಸೈಟು ಪಾರ್ಕ್ ಮಾಡಿ
ಸದಸ್ಯರು
ಎಲ್ಲಾ ಸದಸ್ಯರು ಅಂತ ನಾನು ಹೇಳಿದ್ವಿ.
ಅಂತ ಹೇಳಿದ್ದಾರೆ.
ಸರ್. ಈಗ
ಯಾರು ಅಂತ ಹೇಳ್ಬಿಡಿ, ಯಾರು ಅಂತ ಹೇಳ್ಬಿಡಿ.
ನಾನು ಹೇಳಿದ್ವಿ
ನೀವ್ಯಾರು ಅಂತ ಹೇಳಿ ಕೌನ್ಸಿಲರ್ ಸರ್, ಜನ ಓಟ್ ಹಾಕಿರೋದು ಎಲ್ಲಾರ್ಗು.
ಸರ್. ಈಗ ಸರ್, ಸರ್ಕಾರ ಸರ್ಕಾರ ಅದು ಹೌದು ಹೌದು
ನಾವೆಲ್ಲ ಓಟ್ ಹಾಕಿ ಅಧ್ಯಕ್ಷ ಮಾಡಿರೋದು. ಅವರು ಕೌನ್ಸಿಲರೇ, ಕೌನ್ಸಿಲರ್ ಆಗಿ ಅಧ್ಯಕ್ಷರಾಗಿರೋದು ಅವರು. ಅರ್ಥ ಆಯ್ತಾ?
ಮೇಡಮ್. ಈಗ ನಾನು ಎಲ್ಲೋ ಇದ್ದೆ, ಯಾಕೆ ಮೇಡಮ್ ನಾನು ಫೋರ್ಸ್ ಮಾಡಿದ್ರೆ ಬರಬೇಕು, ನೀವು ಅಡಿಷನಲ್ ಚಾರ್ಜ್ ತಗೋಬೇಕು ಅಂತ?
ಎಲ್ರಿಗೂ ಬಂತು. ಯಾರು ಫೋರ್ಸ್ ಯಾರು ಫೋರ್ಸ್ ಮಾಡಿಲ್ಲ. ನನ್ನ ಏ ಸಮಯ ನಾನು ಅಧ್ಯಕ್ಷರಿಗೆ ಹೇಳ್ತಾ ಇರೋದು, ಅಧ್ಯಕ್ಷರಿಗೆ ಹೇಳ್ತಾ ಇರೋದು, ಅಧ್ಯಕ್ಷ ಕೇಳಿ.
ನೀವು ನಿಮ್ಮ ಯಾಕೆ ಮಾತಾಡ್ತೀನಿ? ನಾನು ಅಲ್ಲಿ ಮಾತಾಡ್ತಾ ಇರೋದು ಮೇಡಮ್. ನೀವೇ ನನಗೆ ಫೋನ್ ಮಾಡಿದ್ದು, ನಾನು ಅದಕ್ಕೆ ಬಂದೆ. ಇವತ್ತು ತೆಗ್ದಾಕ್ಬಿಡಿ, ನಾನು ಹೊಟ್ಟೋಗ್ಬಿಡ್ತೀನಿ. ನನಗೆ ಯಾಕೆ ಈ ಅವಮಾನ ಬೇಕಾ?
ಡಿ ಸಿ ಅವ್ರು ತೆಗಿಬೇಕು.
ನನಗೆ ಅವಮಾನ ಬೇಕಾ?
ಹಳೆ ಡಿ ಸಿ ಅವ್ರ ಕಡೆಯಲ್ಲಿ ಹೋಗೋವಾಗ ಮಾಡ್ಬಿಟ್ರು
ಅಂತ ನಾವ್ ಹೇಳಿದ್ದು. ನಾವು ಈ ತರ ಎಲ್ಲ ಗಲಾಟೆ ಆಗುತ್ತೆ ಅನ್ನೋ ಮೂಮೆಂಟ್ ಇದ್ರೆ ನಾವೇನ್ ಕರ್ಸ್ಕೊತಾ ಇದ್ವಿ?
ಇದೆಲ್ಲ ಸರಿ ಕಾಣಲ್ಲ
ಸರ್.
ನಾವು ಕೆಲಸ
ನೋಡಪ್ಪ.
ನಾವೇನು ಅಧ್ಯಕ್ಷರ ಮೇಲೆ ಆರೋಪ ಮಾಡ್ತಾ
ಮಾಧ್ಯಮ
ಪರ್ಮನೆಂಟ್ ಯಾರೆಲ್ಲ ಅಂತ ಕರ್ಸ್ವಿ.
ಇಲ್ಲ
ಮಿತ್ರರು ಇದ್ದೀರಿ, ನಿಮ್ಮನ್ನು ಉದ್ದೇಶಿಸಿ ನಾನು ಒಂದೆರಡೇ ಎರಡು ಮಾತು ಹೇಳ್ತೀನಿ.
ಸರ್. ಉದ್ದೇಶ ಮಾತಾಡೋದಲ್ಲ ಸರ್, ಮಾಧ್ಯಮದವರೇ ಎಲ್ಲ ಟಿವಿಯಲ್ಲೂ ಬಂದಿದೆ.
ಅಲ್ಲ, ನಾನು ನಾನು ಮಾತಾಡ್ಬೇಕಲ್ಲ, ನಾನು ಮಾತಾಡ್ಬೇಕಲ್ಲ, ನಾನು
ಉದ್ದೇಶ ಹೆಂಗ್ ಮಾತಾಡ್ತೀರಿ ನೀವು?
ನಿಮ್ಮ ಮೇಲೆ
ಹೇಳ್ಬೇಕಲ್ಲ, ನಾನೇನು ಆರೋಪ ನಾನು ಹೇಳ್ಬೇಕಲ್ಲ, ನನ್ನ ಮೇಲೆ ಆರೋಪ ಮಾಡಿದಾಗ ನಾನು ಹೇಳ್ಬೇಕಲ್ಲ
ಯಾವ ತರ ಆರೋಪ ಮಾಡಿದ್ರು ಸರ್? ಸರ್, ಇವತ್ತು ನಮ್ಗೆ ಬೀದಿ ಬೀದಿಯಲ್ಲೂ ಕೇಳ್ತಾರೆ, ಏನ್ರಿ ನೀವು ಕೌನ್ಸಿಲರ್ಗಳೋಗಿ ಸಿ ಎಸ್ I to parking ಖಾತೆ ಮಾಡಿಸ್ತಾ ಇದೀರಿ ಅಂತ ಅಂತ.
ಸರ್.
ನಾವೇನ್ ಉತ್ತರ ಕೊಡ್ಬೇಕು ಜನಕ್ಕೆ?
ನಾನು ನಾನು ಹೇಳ್ಬೇಕು.
ಜನಕ್ಕೆ ನಾವೇನ್ ಉತ್ತರ ಕೊಡ್ಬೇಕು? ಜನಕ್ಕೆ ಏನ್ ಉತ್ತರ ಕೊಡ್ಬೇಕು ನಾವು?
ಅಂಥದ್ದು ಸರ್, ಅಂಥದ್ದು ಯಾವುದು ಮಾಡಬೇಡಿ ಸರ್ ನೀವು.
ಅಣ್ಣ, ನೀನ್ ಮಾತಾಡ್ತೀನಿ ಹೇಳಿ.
ಹಾ, ನೀವಿದ್ರೆ ಯಾರನ್ನ ತರ ಮಾಡಿದ್ರ ನಮ್ಮಲ್ಲಿ ಬರೀ ಡಿಸ್ಕ್ವಾಲಿಫೈ ಬರೀ ಸರ್.
ಯಾಕೆ ಮಾಡ್ತೀರಿ ನೀವು? ಹಾ, ಅಂಥದ್ದು ಮಾಡಕ್ಕೆ ಹೋಗ್ಬೇಡಿ ಸರ್, ನಿಮಗೂ ತೊಂದರೆ.
ಡಿಸ್ಕ್ವಾಲಿಫೈ ನೋಡಿ ಸರ್, ಮುನ್ಸಿಪಲ್ ಕಾಯ್ದೆಯಲ್ಲಿ ಯಾರೇ ಆಗ್ಲಿ ಸದಸ್ಯರುಗಳು ಅವರು ಈ ಸರ್ಕಾರಿ ಆಸ್ತಿನ ಕಬಳಿಸೋದಕ್ಕಾಗ್ಲಿ ಅಥವಾ ಇನ್ನೇನ ಬೇರೆದಕ್ಕಾಗ್ಲಿ ನಿಮ್ಮ ಮೇಲೆ ಒತ್ತಡ ಬಂದ್ರೆ ಅವರಿಂದ ರೈಟಿಂಗ್ ಅಲ್ಲಿ ತಗೊಳ್ಳಿ, ಈ ತರ ಎಲ್ಲ ನನ್ನ ಮೇಲೆ ಸದಸ್ಯ ಸದಸ್ಯರು ಒತ್ತಡ ಮಾಡ್ತಾ ಇದ್ದಾರೆ ಅಂತ ಡಿ ಸಿಗೆ ಬರ್ರಿ, ಡಿ ಸಿ ರೀಜನಲ್ ಕಮಿಷನರ್ಗೆ
ಹೌದು,
ಅಣ್ಣ, ಇವಾಗ ಒಂದ್ ನಿಮಿಷ ಇದನ್ ಬಿಡಿ.
ಹಾಕ್ತಾರೆ, ಕೋರ್ಟ್ ಆಗುತ್ತೆ.
ಇವಾಗ ಯಾರಾದ್ರೂ ಫೋನ್ ಮಾಡ, ಒಂದ್ ನಿಮಿಷ
ಅಧ್ಯಕ್ಷ ದಯವಿಟ್ಟು ದಯವಿಟ್ಟು ಕೋರ್ಟ್ ಆಗುತ್ತೆ, ಯಾರೇ ಸದಸ್ಯರುಗಳಾಗ್ಲಿ ಕೋರ್ಟ್ ಆಗುತ್ತೆ. ಕೋರ್ಟಲ್ಲಿ ಸತ್ಯ ಅಂದ್ರೆ ನಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಮತ್ತೆ ನಾವು ಆರು ವರ್ಷ ಯಾವುದೇ ಸದಸ್ಯರುಗಳು ಆರು ವರ್ಷ ಚುನಾವಣೆಗೆ
ಫಸ್ಟ್ ಯಾರ ಹೆಸರಿಗೆ ಆಗಿದೆ ಅವ್ರು ಡಿಸ್ಕ್ವಾಲಿಫೈ ಮಾಡಲಿ.
ಅಣ್ಣ, ಒಂದ್ ನಿಮಿಷ
ನಿಲ್ಲಂಗಿಲ್ಲ, ಕಾನೂನು ಅದು. ತಾವು ಕಾನೂನು ನೋಡಿದಿರಿ, ಅರ್ಥ ಆಯ್ತಾ ಸರ್? ಮುನ್ಸಿಪಲ್ ಕಾಯ್ದೆ ನೈನ್ಟೀನ್ ಸಿಕ್ಸ್ಟಿ ಫೋರ್ ಏನ್ ಹೇಳ್ತದೆ ತಮಗೂ ಗೊತ್ತಿದೆ. ಎಲ್ಲ ಗೊತ್ತಿತ್ಕೊಂಡು ಲೋಕಾಯುಕ್ತ ಬಂದಾಗ ಅವ್ರೇನೋ ನಿಮ್ಮನ್ನ ಪ್ರಶ್ನೆಗೆ ಮಾಡಿದ್ರೆ ಸದಸ್ಯರ ಮೇಲೆ ಆರೋಪ ಮಾಡೋದು ಸುಳ್ಳು ಸರ್.
ಅಣ್ಣ.
ಯಾಕಂದ್ರೆ ನೀವು ಕೌನ್ಸಿಲ್ ಸೆಕ್ರೆಟರಿ, ಕೌನ್ಸಿಲ್ ಗೌರವ ಉಳಿಸ್ಬೇಕು ಅಂತ ಕೌನ್ಸಿಲ್ ಮೇಲೆ ಆರೋಪ ಮಾಡೋದು ತಾವು ತಮ್ಗೆ ಒಳ್ಳೇದಲ್ಲ, ಶುಭ ಅಲ್ಲ ಅಷ್ಟೇ.
ಅಣ್ಣ, ಅದು ಏನೋ ಬಾಯ್ ತಪ್ಪಂಗೆ
ಆಯ್ತಾ ಸರ್? ಇಲ್ಲ ಇಲ್ಲ ಇಲ್ಲ, ನಾನು
ಬಾಯ್ ತಪ್ಪಲ್ಲ ಎಲ್ಲ ಮಾತಾಡ್ಬೋದು,
ಈಗ ಒಂದೇ ಹೆಸರು ಹೇಳಿದಾಗ,
ಈಗ ನಾನು
ನಿಮ್ಮ ಮೇಲೂ ಆರೋಪ ಆಗ್ತದೆ.
ಬಾಯ್ ತಪ್ಪು ಹೇಳಿದಾಗ ನನ್ನ ಹೆಸರು ಹೇಳಿದ್ರೆ
ಅಲ್ಲ ಅಲ್ಲ
ಹಾ ಹಾ
ನಾನು ಒಪ್ಕೊಂತಾ ಇದ್ದೆ.
ಅಲ್ಲ, ಒಂದ್ ನಿಮಿಷ. ನಾನೇ ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಇವಾಗ ಇವಾಗ ಅವ್ರು ಹೇಳ್ತಿದ್ರಲ್ಲ ಸದಸ್ಯರು ಅಂತ, ಅವರು ನೆಕ್ಸ್ಟ್ ಯಾರನ್ನ ಆ ಥರ
ಮಂಜಣ್ಣ ಹೆಸರು ಒಪ್ಪಿದ್ದೀನಿ, ಪ್ರವೀಣ್ ಹೆಸರು ಒಪ್ಕೊಂತಾ ಇದ್ದೆ. ಎಲ್ಲಾ ಸದಸ್ಯರು ಅಂದ್ಬಿಟ್ಟಾಗ
ಅಲ್ಲ, ಮಾತಾಡೋದು
ಅಕ್ಕ,
ಮಾಡಿದ್ರೆ ಅವ್ರು
ತಪ್ಪು.
ಈಗ
ಲೆಟರ್ ಸಮೇತ ಲೆಟರ್ ಸಮೇತ
ಮತ್ ನೋಡಿ, ನಾವೇನೇನ
ಇಲ್ಲಿ ಏನಂತ ಹಾಕಿದ್ದಾರೆ ಕ್ಲಿಯರ್ ಆಗಿದೆ ಎಫ್ I R ಅಲ್ಲಿ. ಅವ್ರು ಮಾಡ್ಕೊಂಡಾಗ ಅವ್ರು ತಗೊಂಡಾಗ ಎಲ್ಲಾ ಸದಸ್ಯರು
ನಗರಸಭೆ ಸದಸ್ಯರು ಅಂತಿದೆ. ಯಾರು?
ಸರ್, ಅದು ಎಫ್ I R ಅಲ್ಲ sir,
ಅಂತ ಹಾಕೊಂಡಿದ್ದಾರೆ sir. Suo motu case book ಮಾಡ್ಕೊಂಡು ಅವ್ರು sir
Suo motu case sir, F I equal to suo motu case
ನಮ್ಮ ಮೇಲೆ ಹಾಕಿರೋದು ಸ್ವಾಮಿ, ನಮ್ಮ
ನೀವೇನೇನು ಸ್ಟೇಟ್ಮೆಂಟ್ ತಗೊಂಡಿರ್ತಾರೆ ಸರ್.
sir.
ಮೇಲೆ ಹಾಕಿರೋದು
ನೀವು ನಿಮ್ಮ ಹೇಳಿಕೆ ನೋಡಿ ಸರ್, ನಿಮ್ಮ ಹೇಳಿಕೆ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಇದೆ.
ಇದು ನೆಕ್ಸ್ಟ್ ಇವ್ರು ಏನೇನೇ ಮಾಡ್ಕೊಂತಾರೆ ಸರ್. ನಮ್ಮನ್ನ ಕನ್ಕಡೆ ನಾವು ಪಾರ್ಟಿ ಇರ್ತೀರಿ ಇದ್ರಲ್ಲಿ, ನಾವ್ ಯಾಕೆ ಒಂದ್ ಮಾಡ್ಕೊಳ್ಳೋಣ? ನಮ್ಗೆ ಯಾಕೆ ಅವಮಾನ ಆಗ್ತದೆ?
ಸರ್. ಯಾರ್ದು ಪಾರ್ಟಿ ಇಲ್ಲ, ನಮ್ಮ ಮೇಲೆ ಬಂದಿರೋದು.
ನೀವು ಸರ್, ನೀವು ಇವಾಗ ಕಮಿಷನರ್ ಆಗಿದ್ದೀರಿ, ನೆಕ್ಸ್ಟ್ ಪ್ರಮೋಷನ್ ಆಗಿ ಇನ್ನೊಂದ್ ಕಡೆಗೆ ಹೋಗ್ತೀರಿ. ನಾವು ಕೋಲಾರಲ್ಲೇ ಇರ್ತೀರಿ. ನಾವ್ ಏನೇ ಮಾಡಿದ್ರು ಜನ ನಮ್ಮನ್ನ ನೋಡ್ತಾನೆ ಇರ್ತಾರೆ. ನಮ್ಮ ದಿನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೋಡ್ತಾರೆ. ನಾವು ಸತ್ತಾಗೂ ಇಲ್ಲೇ ನೋಡ್ಬೇಕು ನಮ್ಮನ್ನ. ಅವಾಗವರೆಗೂ ನಮ್ಮನ್ನ ಹೇಳ್ಕೊಂಡು ಓಡಾಡ್ತಾ ಇದ್ರೆ ಈ ತರ ಮಾಡಿದ್ರಿ ನೀವು, ಈ ತರ ಮಾಡಿದ್ರಿ ಅಂತ ನಮ್ಗೇನಾಗ್ತದೆ?
ಆಯ್ತಾ ಸರ್?
ನಮ್ ಗೌರವ ಎಲ್ಲ ಹೋಗ್ಬೇಕು?
ನಾನು ನಾನು ಹೇಳ
ಇಷ್ಟೇ ಹೇಳಿ
ಸರ್, ಅಂತ
ನಾನು ಹೇಳ ಇರ ಇರ ಒಂದ್
ಸರ್, ಹೇಳಿ ಸರ್,
ಸದಸ್ಯರು ಯಾರು ಇದ್ರೆ ಓಪನ್ ಆಗಿ
ನಿಮಿಷ,
ಹೇಳಿ ಸರ್,
ಹೇಳ್ಬಿಡಿ.
ನನಗೂ ಕ್ಲಾರಿಟಿ ಕೊಡಕ್ ಬಿಡಿ.
ಕರೆಕ್ಟ್ ಹೇಳಿ.
ಹೇಳಿ ಸರ್.
ನನಗೂ ಈಗ ನಾನು.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.